ಹಾಯ್, ಮಾಲೆ ಮಾಡ್ತಾ ಇದ್ದೀನಿ. ಹಿಂಗಾರ, ವೀಳ್ಯದೆಲೆ, ಹಾಗೆ ಇದನ್ನು ನಮ್ಮ ಕಡೆ ಅಂಬಾಡಿ ಎಲೆ ಅಂತಾರೆ. ಮಾಲೆ ಮಾಡಿಬಿಟ್ಟು ಬಾಗಿಲಿಗೆ ಮಾಡೋದಿದು ಗೊತ್ತೆ. ಚೆನ್ನಾಗಿದೆಯಾ? ನೆಕ್ಸ್ಟ್ ಅಡಿಕೆ ದಂಡೆ ಮಾಡ್ತಾ ಇದ್ದೀನಿ. ಮನೆ ಬಾಗಿಲಿಗೆ ಮಾಲೆ ಮಾಡಿ ಹಾಕೋದು. ಮನೆ ಬಾಗಿಲಲ್ಲೂ ಅಡಿಕೆ ದಂಡೆ ಮಾಲೆ ಮಾಡಿ ಹಾಕ್ತಾರೆ ದೀಪಾವಳಿ ಹಬ್ಬದಲ್ಲಿ. ಅಡಿಕೆ ರೇಟ್ ತುಂಬ ಇದೆ. ತುಂಬ ಪ್ರಾಬ್ಲಮ್ ಆದಾಗ ಎಲ್ಲರ ಮನೆ ಹೋಗಿ ಬಿಚ್ಕಿ ಬಂದ್ಬಿಟ್ರೆ 1 ಕ್ವಿಂಟಲ್ ಆಗುತ್ತೆ.
ಹಾಗೆ ಐಶು ಬಾಗಿಲಿಗೆ ಹಿಂಗಾರ, ಅಡಿಕೆ, ವೀಳ್ಯದೆಲೆ ಇಟ್ಟಿದ್ದಾಳೆ. ಬಾರಿ ಏನೋ ಬೇಡ್ಕೊಂತ ಇದ್ದಾಳೆ.
ಇದು ಅಲ್ಲಿ.
ಇದು ಉಳಿದಿದ್ದು ಬಾಗಿಲಿಗೆ ಕಟ್ಟೋದು. ಆಗಲೇ ಮಾಡ್ತಾ ಇದ್ನಲ್ಲ ಮಾಲೆನ, ಅದನ್ನು ಈ ಬಾಗಿಲಿಗೆ ಕಟ್ಟೋದು. ಚೆನ್ನಾಗಿ ಮಾಡೋಕ್ಕೆ ಬಂದಿಲ್ಲ, ನಮ್ಮ ಅಪ್ಪ ಆದರೆ ತುಂಬ ಚೆನ್ನಾಗಿ ಮಾಡೋರು. ಹೇಗಿದೆ? ಹಾಗೆ ಇನ್ನೊಂದು ಮಾಲೆ ಇದೆ. ಹಾಗೆ ಹೇಳಿದ್ನಲ್ಲ ಆಗಲೇ ಅಡಿಕೆ ಮಾಲೆ ಹೇಳಿ, ಅದನ್ನು ಕೂಡ ಬಾಗಿಲಿಗೆ ನೀಟಾಗಿ ಕಟ್ತಾ ಇದ್ದೀನಿ. ಚೆನ್ನಾಗಿದೆಯಾ? ಬನ್ನಿ ಮುಂದೆ ಹೋಗೋಣ. ನೋಡ್ರಿ, ಮೇನ್ ದೀಪಾವಳಿ ಹಬ್ಬಕ್ಕೆ ಏನು ಬೇಕು ಖಾರದ ಐಟಮು ಅದು ಇಲ್ಲಿದೆ. ಬುಟ್ಟಿಲಿ ಕೌಚಿಟ್ಟಿದ್ದೀನಿ.
ಬಾಗಿಲಿಗೆ ಹೂವೆಲ್ಲ ಹಾಕಿ ಪ್ರಧಾನ ಬಾಗಿಲಿಗೆ ಅಲಂಕಾರ ಮಾಡ್ತಿದ್ದಾಳೆ. ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ದೇವರು ಇರೋ ಜಾಗದಿಂದ ಮುಂದೆ ಸ್ವಲ್ಪ ಮುಂದೆ ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಭಟ್ರು, ಮೇನ್ ಭಟ್ರು ನಾನೇ ಪೂಜೆ ಮಾಡ್ತಾಯಿದ್ದೀನಿ. ಇಟ್ಟು ಅರ್ಶಿನ ಕುಂಕುಮ ದೇವರಿಗೆ ಹಾಕಿ ಪೂಜೆ ಎಲ್ಲ ಮಾಡಿ ಹಾಗೆ ಐಶುನು ಪೂಜೆ ಮಾಡಿ ಕಳಸ ಬೆಳಗ್ಲು. ಕಳಸ ಬೆಳಗಿದ ನಂತರ ನಾನು ಮತ್ತೆ ಮಂಗಳಾರತಿ ಮಾಡಿ ಕಾಯಿ ಹೊಡೆದು ದನಕರಿಗೆ ನಾವು ಇಟ್ಟಿರೋ ಎಡೆನ ಇಲ್ಲಿ ಪೂಜೆ ಮಾಡಿ ಆದ ನಂತರ ಮುಂದ್ಗಡೆ ದನ ಕಟ್ಟಿರ್ತೀವಿ, ಅದಕ್ಕೆ ತಿನ್ನಿಸಿ ಆಮೇಲೆ ಊರವರೆಲ್ಲ ಸೇರಿ ಇಲ್ಲಿ ಭೂತಪ್ಪಗೆ ಪೂಜೆ ಮಾಡಿ ಕಾಯಿ ಹೊಡ್ಸ್ಕೊಂಡು ಮನೆ ಹೋಗ್ತೀವಿ. ಹಾಗೆ ಸಂಜೆ ಆಗ್ತಿದ್ದಂಗೆ ಹಣತೆಯಲ್ಲಿ ದೀಪ, ಹಾಗೆ ಮೇಣದ ಬತ್ತಿಯಿಂದ ಮನೆ ಮುಂದ್ಗಡೆ ಎಲ್ಲ ಬಾಗಿಲಿಗೆ ಎಲ್ಲ ಕಡೆ ದೀಪ ಹಚ್ತೀವಿ. ಒಂದು ಕಡೆ ಐಶೋ ಹಚ್ತಾ ಇದ್ದಾಳೆ, ಇನ್ನೊಂದು ಕಡೆ ನಾನು ಹಚ್ತಾ ಇದ್ದೀನಿ. ಪೂರ್ತಿ ಎಲ್ಲ ಹಚ್ಚಿ ಹಾಗೆ ಮಧ್ಯ ಬಾಗಿಲಿಗೆ ಒಂದು ಹಚ್ತೀವಿ. ಅದು ದೀಪನ ಬೊಟ್ಟಿಟ್ಟಂಗೆ ಕಾಣಿಸುತ್ತೆ ಬಾಗಿಲಿಗೆ. ಸೆಲ್ಫಿ ಹೊಡ್ಕೊಂಡು ಆಮೇಲೆ ನೈಟ್ ಲೈಟ್ ಆಫ್ ಮಾಡಿ ಬಿಡಿ ಹಾಕಿದ್ದೀನಿ. ಹಾಗೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಹುಡುಗರು ಬೋರಿಕಾಯಿ ಹೊಡಿತಾಯಿದ್ರು, ಅಲ್ಲಿ ಹೋಗಿದ್ದೆ. ಅದಂತರ ಒಬ್ಬರಾದ್ಮೇಲೆ ಒಬ್ಬರು ಹೊಡಿತಾಯಿದ್ರು ಕಾಯಿಗೆ. ಒಂದು ಕೈಗೆ ಇಂತಿಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡಿರ್ತಾರೆ. ನೋಡಿ, ಬಾಲಿಂಗ್ ಸ್ಟೈಲಲ್ಲೆಲ್ಲ ನಮ್ಮ ಹುಡುಗ ಒಗಿತಾ ಇದ್ದಾನೆ. ಹಾಗೆ ನಮ್ಮ ಅಣ್ಣ ಒಬ್ಬರು ಕಾಯಿಗೆ ಕಲ್ಲು ಒಗಿತಾ ಇದ್ದಾರೆ. ಇದೇ ಥರ ಎಲ್ಲ ಊರಲ್ಲೂ ಬೋರಿಕಾಯಿ ಹೊಡೆಯೋದೇ ಸ್ಪೆಷಲ್ ದೀಪಾವಳಿ ಹಬ್ಬದಲ್ಲಿ.
ಇದು ನಮ್ಮ ದೀಪಾವಳಿ ಹಬ್ಬದ ಬ್ಲಾಗ್ ಆಗಿರುತ್ತೆ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.